ಎಲ್ರಿಗೂ ನಮಸ್ತೆ. ನಾನು ಇಂದಿನ ಸಂಚಿಕೆಯಲ್ಲಿ ನಿಮಗೆ ಪಿ ಎಫ್ ಮತ್ತು ಇ ಎಸ್ ಐ ಸಿ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಪಿ ಎಫ್ ಮತ್ತು ಇ ಎಸ್ ಐ ಸಿ ಅಂದರೆ ಏನಪ್ಪ ಅಂತ ನೀವೆಲ್ಲರೂ ಥಿಂಕ್ ಮಾಡ್ತೀರಾ. ನೀವು ಕಂಪ್ನಿಗೆ ಜಾಯ್ನ್ ಆಗ್ತೀರಾ, ಆಗ ಅಲ್ಲಿ ಪಿ ಎಫ್ ಮತ್ತು ಇ ಎಸ್ ಐ ಸಿಗೆ ನಿಮ್ಮ ಸ್ಯಾಲ್ರಿಯಿಂದ ಡಿಡಕ್ಷನ್ ಮಾಡಲಿಕ್ಕೆ ಮಾಡ್ತೇವೆ ಅನ್ನೋದನ್ನು ಹೇಳ್ತಾರೆ. ಆದರೆ ನಿಮಗೆ ಇ ಎಸ್ ಐ ಸಿ ಮತ್ತು ಪಿ ಎಫ್ ಬಗ್ಗೆ ಏನು ಗೊತ್ತಿರಲ್ಲ. ಈ ಇ ಎಸ್ ಐ ಸಿ ಮತ್ತು ಪಿ ಎಫ್ ಅಂದರೆ ಏನು? ಪಿ ಎಫ್ ಅನ್ನುವಂಥದ್ದು ಒಂದು ಪ್ರೊವಿಡೆನ್ಷಿಯಲ್ ಫಂಡ್. ಅದು ಏನು ಡಿಡಕ್ಟ್ ಮಾಡ್ತಾರೆ ಅದನ್ನು ನೀವು ವಿಡ್ರಾ ಮಾಡ್ಕೋಬೋದು. ಒಂದು ಮೂರು ತಿಂಗಳಾದ ನಂತರ ನೀವು ಕಂಟಿನ್ಯೂಸ್ ಆಗಿ ಒಂದು ಕಂಪ್ನಿಯಲ್ಲಿ ಮೂರು ತಿಂಗಳು ವರ್ಕ್ ಮಾಡಿದರೆ ಮೂರು ತಿಂಗಳಾದ ನಂತರ ನೀವು ಅದನ್ನು ವಿಡ್ರಾ ಮಾಡ್ಕೋಬೋದು. ಆದರೆ ಇ ಎಸ್ ಐ ಸಿ ಅನ್ನುವಂಥದ್ದು ಒಂದು ಮೆಡಿಕಲ್ ಇನ್ಶೂರೆನ್ಸ್. ಅದನ್ನು ನೀವು ವಿಡ್ರಾ ಮಾಡ್ಕೊಳ್ಳೋದಕ್ಕೆ ಆಗಲ್ಲ ನಿಮ್ಮ ಪರ್ಸನಲ್ ಯೂಸ್ಗೆ. ಆದರೆ ನಿಮಗೆ ಮೆಡಿಕಲ್ ಎಮರ್ಜೆನ್ಸಿ ಏನಾದರೂ ಬಂತು ಅಂತ ಹೇಳಿದರೆ ಅದನ್ನು ಅದನ್ನು ನೀವು ಕ್ಲೇಮ್ ಮಾಡ್ಕೋಬೋದು ಮೆಡಿಕಲ್ ಪರ್ಪಸ್ಸಿಗೋಸ್ಕರ. ಈ ಪಿ ಎಫ್ ಅನ್ನುವಂಥದ್ದು ಹೇಗೆ ಡಿಡಕ್ಟ್ ಆಗುತ್ತೆ? ಪಿ ಎಫ್ ಅನ್ನುವಂಥದ್ದು ಎಂಪ್ಲಾಯರ್ ಶೇರ್ ಮತ್ತು ಎಂಪ್ಲಾಯಿ ಶೇರ್ ಅನ್ನುವಂಥದ್ದು ಎರಡು ಕಡೆಯಿಂದ, ಕಂಪ್ನಿ ಕಡೆಯಿಂದ ನಿಮ್ಮ ಕಡೆಯಿಂದ, ಎರಡು ಕಡೆಯಿಂದನೂ ಡಿಡಕ್ಟ್ ಆಗುತ್ತೆ. ಅದರಲ್ಲಿ ನೀವು ನಿಮ್ಮ ಕಡೆಯಿಂದ ಏನು ಡಿಡಕ್ಟ್ ಆಗಿರುತ್ತೆ ಅದನ್ನು ನೀವು ಫುಲ್ ಕ್ಲೇಮ್ ಮಾಡ್ಕೋಬೋದು. ಪ್ಲಸ್ ಎಂಪ್ಲಾಯರ್ ಕಡೆಯಿಂದ ಏನು ಡಿಡಕ್ಟ್ ಅವರು ಏನು ಹಾಕಿರ್ತಾರೆ ಅದರಲ್ಲಿ ನೀವು ಮೂರು ಪರ್ಸೆಂಟೇಜನ್ನು ಕ್ಲೇಮ್ ಮಾಡ್ಕೋಬೋದು. ಉಳಿದ ಏಳು ಪರ್ಸೆಂಟೇಜ್ ಏನಾಗುತ್ತೆ? ಈ ಅರ್ಧ ಏಳು ಪರ್ಸೆಂಟೇಜ್ ನಿಮಗೆ ಒಂದು ಅರವತ್ತು ವರ್ಷ ಆದಮೇಲೆ, ನೀವು ಹಿರಿಯರಾದ ಮೇಲೆ ನೀವೊಂದು ಅಪ್ಲಿಕೇಶನ್ ಹಾಕಿದರೆ ಅದು ನಿಮಗೆ ಪೆನ್ಷನ್ ರೂಪದಲ್ಲಿ ತಿಂಗಳು ತಿಂಗಳು ಬರುತ್ತೆ. ಇದು ಪಿ ಎಫ್. ಪಿ ಎಫ್ ನೀವು ಕ್ಲೇಮ್ ಮಾಡ್ಕೋಬೋದು. ಟೋಟಲ್ ಹದಿನೈದು ಪರ್ಸೆಂಟೇಜನ್ನು ಕ್ಲೇಮ್ ಮಾಡ್ಕೋಬೋದು. ಉಳಿದ ಏಳು ಪರ್ಸೆಂಟೇಜ್ ಏನಿರುತ್ತೆ ಎಂಪ್ಲಾಯರ್ ಕಡೆಯಿಂದ ಟೋಟಲ್ ಹದಿಮೂರು ಪರ್ಸೆಂಟೇಜ್ ಹಾಕಿರ್ತಾರೆ. ಅದರಲ್ಲಿ ನೀವು ಉಳಿದ ಹತ್ತು ಪರ್ಸೆಂಟೇಜನ್ನ ಕ್ಲೇಮ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ಅದು ಪೆನ್ಷನ್ ರೂಪದಲ್ಲಿ ನಿಮಗೆ ಮುಂದಿನ ದಿನಗಳಲ್ಲಿ ಬರುತ್ತೆ. ಪಿ ಎಫ್ ಅನ್ನುವಂಥದ್ದು ಇದು. ಪಿ ಎಫ್ ನೀವು ಪಿ ಎಫ್ ಆ್ಯಡ್ ಮಾಡಿದ ಮೇಲೆ ನಿಮಗೆ ಯು ಎ ಎನ್ ನಂಬರ್ ಅನ್ನುವಂಥದ್ದು ಒಂದು ಸಿಗುತ್ತೆ. ಅದನ್ನು ನೀವು ಫಸ್ಟ್ ಆ್ಯಕ್ಟಿವೇಶನ್ ಮಾಡ್ಕೋಬೇಕು ಮುಂದಿನ ಪ್ರೊಸೆಸ್ಸಿಗೋಸ್ಕರ. ಫಸ್ಟ್ ಯು ಎ ಎನ್ ನಂಬರ್ನ ಹೇಗೆ ಆ್ಯಕ್ಟಿವೇಶನ್ ಮಾಡ್ಕೊಳ್ಳೋದು? ಒಂದು P F employer providential activation ಒಂದು ಲಿಂಕ್ ಇದೆ. ಆ ಲಿಂಕಿಗೆ ಹೋಗಿ ನಿಮ್ಮ ಯು ಎ ಎನ್ ನಂಬರ್ನ ಆ್ಯಕ್ಟಿವೇಶನ್ ಮಾಡಿ ಮಾಡ್ಕೋಬೇಕು. ಆ್ಯಕ್ಟಿವೇಶನ್ ಮಾಡ್ಕೋಬೇಕಂದ್ರೆ ನಿಮಗೆ ಒಂದಿಷ್ಟು ಒ ಟಿ ಪಿಗಳು ಬರುತ್ತೆ. ಅದಕ್ಕೋಸ್ಕರ ನೀವೇ ನಿಮ್ಮ ಮೊಬೈಲಲ್ಲಿ ಆ್ಯಕ್ಟಿವೇಶನ್ ಮಾಡಿದರೆ ಒಳ್ಳೆಯದು. ಆಗ ನೀವು ಪಾಸ್ವರ್ಡ್ ಸೆಟ್ ಮಾಡ್ಕೊಳ್ಳೋದಕ್ಕಿರುತ್ತೆ. ಆಗ ನಿಮ್ಮ ಪಾಸ್ವರ್ಡ್ ನಿಮಗೆ ಮಾತ್ರ ಗೊತ್ತಿರುತ್ತೆ. ಅದಕ್ಕೋಸ್ಕರ ಪಿ ಎಫ್ ಆ್ಯಡ್ ಆದಮೇಲೆ ಯು ಎ ಎನ್ ನಂಬರ್ನ ನೀವು ಫಸ್ಟ್ ಆ್ಯಕ್ಟಿವೇಶನ್ ಮಾಡ್ಕೋಬೇಕು. ಅದಾದ ನಂತರ ಮುಂದಿನ ಪ್ರೊಸೆಸ್ಗೆ ನೀವು ಹೋಗ್ಬೋದು, ಏನು ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೋದು. ಇನ್ನು E S I C E S I C ನಿಮಗೆ ಅದನ್ನು ಹಂಡ್ರೆಡ್ ಪರ್ಸೆಂಟೇಜ್ ನಿಮಗೆ ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ನಿಮಗೆ ಸಿಕ್ನೆಸ್ ಸಿಕ್ನೆಸ್ ಅಂತ ಹೇಳಿದರೆ ನಿಮಗೆ ಒಂದು ಚಿಕ್ಕ ಪುಟ್ಟದು ಏನಾದರೂ ಒಂದು ಸಿಕ್ಕಿದರೆ ಅದಕ್ಕೋಸ್ಕರ ನೀವು ಎಪ್ಪತ್ತು ಪರ್ಸೆಂಟೇಜ್ನ ಕ್ಲೈಮ್ ಮಾಡ್ಕೋಬೋದು ಮಾಡ್ಕೋಬೋದು ಇ ಎಸ್ ಐ ಸಿಯಲ್ಲಿ.
ಉಳಿದ ಒಂದು ತೊಂಬತ್ತು ಪರ್ಸೆಂಟೇಜ್ ನಿಮಗೆ ಡಿಸೇಬಲ್ಮೆಂಟ್ ಆದಾಗ, ಅಂದರೆ ನಿಮಗೆ ಇನ್ನು ಈ ಕೆಲಸ ಮಾಡೋದಕ್ಕೆ ಆಗಲ್ಲ ಅಂತ ಹೇಳಿದಾಗ, ಒಂದು ಕೈ ಕಾಲು ಏನೋ ಹೋಯಿತು ಅಂತ ಆಗ ಅಂದಾಗ ತೊಂಬತ್ತು ಪರ್ಸೆಂಟೇಜನ್ನು ನೀವು ಕ್ಲೈಮ್ ಮಾಡ್ಕೋಬೋದು. ನೀವು ಹಂಡ್ರೆಡ್ ಪರ್ಸೆಂಟೇಜ್ನ ಕ್ಲೈಮ್ ಮಾಡ್ಕೊಳ್ಳೋದು ಯಾವಾಗ? ಮಾತೃತ್ವ ಮಾತೃತ್ವ ಅಂದರೆ ನಿಮ್ಗೆ ಗೊತ್ತಿರುತ್ತೆ. ಮಾತೃತ್ವದ ಒಂದು ಅವಧಿಯಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟೇಜ್ನ ಕ್ಲೈಮ್ ಮಾಡ್ಕೋಬಹುದು ಇ ಎಸ್ ಐ ಸಿಯಲ್ಲಿ. ಇದು ಎರಡನ್ನ ನೀವು ಕ್ಲೈಮ್ ಮಾಡ್ಕೋಬೇಕು ಅಂತ ಹೇಳಿದರೆ ನಿಮಗೆ ಒಂದು ಸುಲಭದ ಉಪಾಯ. ಇಲ್ಲ ಅಂತ ಹೇಳಿದರೆ ನೀವು ಅಪ್ಲಿಕೇಶನ್ ಹಾಕ್ಕೋಬೇಕು. ಈಗ ಈಗ ತುಂಬ ಈಸಿಯಾಗಿ ಮಾಡಿದ್ದಾರೆ. ಹೇಗಂತ ಹೇಳಿದರೆ, ಒಂದು ಉಮಾಂಗ್ ಆ್ಯಪ್ ಅನ್ನುವಂಥದ್ದು ಇದೆ. U M A N G ಅನ್ನುವಂಥ ಒಂದು ಆ್ಯಪ್ ಇದೆ. ನೀವು ಪ್ಲೇಸ್ಟೋರಿಗೆ ಹೋಗಿ ಪ್ಲೇಸ್ಟೋರಿಗೆ ಹೋಗಿ ಉಮಂಗ್ ಆ್ಯಪ್ ಅನ್ನುವಂಥದ್ದನ್ನು ಸರ್ಚ್ ಮಾಡಿ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ನೀವು ಎಮ್ ಪಿ ಐ ಎನ್ ಅನ್ನುವಂಥದ್ದನ್ನು ಕ್ರಿಯೇಟ್ ಮಾಡಿರ್ತೀರ, ಅದನ್ನು ನೀವು ಹಾಕಿ ಅದನ್ನು ಓಪನ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮಗೆ ಎಲ್ಲ ಆಪ್ಷನ್ ತೋರಿಸುತ್ತೆ, P F, E S I C, ಇಂತಿಷ್ಟು ಆಪ್ಷನ್ಗಳಿದೆ. ಅದರಲ್ಲಿ ನೀವು ಪಿ ಎಫನ್ನು ಅದರಲ್ಲೇ ನೀವು ಆನ್ಲೈನಲ್ಲಿ ಕ್ಲೇಮ್ ಮಾಡ್ಕೋಬೋದು. ಆನ್ಲೈನಲ್ಲಿ ಹೇಗೆ ಕ್ಲೇಮ್ ಮಾಡ್ಕೊಳ್ಳೋದು ಅಂತ ಹೇಳಿದರೆ, ಉಮಂಗ್ ಆ್ಯಪಲ್ಲಿ ಒಂದು ಸರ್ವಿಸ್ ಅನ್ನುವಂಥದ್ದು ತೋರಿಸುತ್ತೆ, ಮತ್ತು ವ್ಯೂ ಪಾಸ್ಬುಕ್, ಮತ್ತು ಕ್ಲೈಮ್ ಕ್ಲೇಮ್ ಡಾಟಾ, ನೀವು ಏನಾದರೂ ಮೊದಲು ಕ್ಲೇಮ್ ಮಾಡ್ಕೊಂಡಿದ್ರೆ ಅದು ಎಲ್ಲ ನಿಮಗೆ ಆಪ್ಷನ್ ತೋರಿಸುತ್ತೆ. ನೀವು ಅದರಲ್ಲಿ ಕ್ಲೇಮ್ ಮಾಡ್ಕೋಬೋದು. ಸರ್ವಿಸಿಗೆ ಹೋಗಿ ಕ್ಲೇಮ್ ಏನು ಮಾಡ್ಕೋಬೇಕು ಅದನ್ನು ನೀವು ಮುಂದಿನ ಪ್ರೊಸೀಜರ್ ಅದರಲ್ಲಿ ಕೊಡ್ತಾ ಹೋಗುತ್ತೆ. ಇದು ಇನ್ನೂ ಹೆಚ್ಚಿನದಾಗಿ ವಿಷಯ ಬೇಕು ಅಂತ ಹೇಳಿದರೆ ಕೆಳಗಡೆ ಕಮೆಂಟ್ ಮಾಡಿ, ಹೆಚ್ಚಿನದಾಗಿ ನಾನು ನಿಮಗೆ ಹೇಳ್ತೇನೆ. ಇದಿಷ್ಟು. ಇ ಎಸ್ ಐ ಸಿನೂ ನೀವು ಅದರಲ್ಲೇ ನೀವು ಕ್ಲೇಮ್ ಮಾಡ್ಕೋಬೋದು. ಅದರಲ್ಲಿ ಸರ್ವಿಸ್ ಪೇಜಿಗೆ ಹೋಗಿ ಅದರಲ್ಲೇ ನೀವು ಕ್ಲೇಮ್ ಮಾಡ್ಕೋಬೋದು. E S I C private ಹಾಸ್ಪಿಟಲಲ್ಲಿ ನಿಮಗೆ ಕ್ಲೇಮ್ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಇದು ರಿಜಿಸ್ಟರ್ ಆಗಿರುತ್ತೆ ಇ ಎಸ್ ಐ ಸಿ. ಇದು ಗೌರ್ಮೆಂಟ್ ರೂಲ್ಸ್ ಅಲ್ವಾ, ಅದಕ್ಕೋಸ್ಕರ ಎಲ್ಲ ಗೌರ್ಮೆಂಟ್ ಅಂಡರಲ್ಲಿ ಎಲ್ಲ ರಿಜಿಸ್ಟರ್ ಆಗಿರುತ್ತೆ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ. ಪಿ ಎಫ್ ಅನ್ನುವಂಥದ್ದು ನಿಮಗೆ ಈಗ ಒಂದು ಕ್ವಶನ್ ಕಾಣ್ಬೋದು. ನಾನೀಗ ಒಂದು ಕಂಪ್ನಿ ಚೇಂಜ್ ಮಾಡಿದೆ, ಮುಂದಿನ ಕಂಪ್ನಿಗೆ ಹೋದಾಗ ಪಿ ಪಿ ಎಫ್ ಅನ್ನುವಂಥದ್ದು ಹೊಸದಾಗಿ ಕ್ರಿಯೇಟ್ ಮಾಡ್ತಾರಾ? ಇಲ್ಲ. ನಿಮಗೆ U A N number first ಯಾವಾಗ ಪಿ ಎಫ್ ಕ್ರಿಯೇಟ್ ಮಾಡ್ತೀರಾ ಆಗ ಯು ಎ ನಂಬರ್ ಸಿಗುತ್ತಲ್ವಾ, ಆ ಯು ಎ ನಂಬರೇ ನೆಕ್ಸ್ಟ್ ಕಂಪ್ನಿಯಲ್ಲಿ ಕಂಟಿನ್ಯೂ ಆಗುತ್ತೆ. ಅವರೊಂದು ರಿಕ್ವೆಸ್ಟರ್ ಮೊದಲಿನ ಕಂಪ್ನಿಗೆ ಕಳಿಸ್ತಾರೆ, ಟ್ರಾನ್ಸ್ಫರ್ ರಿಕ್ವೆಸ್ಟ್, ಅದು ಆಟೋಮೆಟಿಕ್ಲಿ ಟ್ರಾನ್ಸ್ಫರ್ ಆಗುತ್ತಾ ಹೋಗುತ್ತೆ. ನೀವು ಮುಂದಿನ ಕಂಪ್ನಿಗೆ ಹೋದಾಗ ಮುಂದಿನ ಕಂಪ್ನಿಗೆ ಟ್ರಾನ್ಸ್ಫರ್ ಆಗುತ್ತೆ. ಅದು ಒಂದೇ ಯು ಎ ನಂಬರ್ ಒಂದೇ ಇರುತ್ತೆ ನಿಮ್ಮದು. ಇ ಎಸ್ ಐ ಸಿಯಲ್ಲೂ ಹಾಗೆ, ನಿಮ್ಮ ಇ ಎಸ್ ಐ ಸಿ ಬ್ಯಾಂಕಿಗೆ ಲಿಂಕ್ ಆಗಿರುತ್ತಲ್ಲ, ಆ ಬ್ಯಾಂಕ್ ಅಕೌಂಟ್ ಸೇಮ್ ಆಗಿರುತ್ತೆ ಮುಂದಿನ ಕಂಪ್ನಿಗೆ ಜಂಪ್ ಆದಾಗಲೂ. ಇದಿಷ್ಟು E S I C P F ಅನ್ನೋದು.
ನಿಮಗೆ ಕೆಲವರಿಗೆ E S I C P F ಅನ್ನೋಂಥದ್ದು ಕೇಳಿರ್ತೀರ, ಬಟ್ ಇದರ ಬಗ್ಗೆ ಗೊತ್ತಿರಲ್ಲ. ತುಂಬ ಜನಕ್ಕೆ ಇದರ ಬಗ್ಗೆ ಗೊತ್ತಿರಲ್ಲ, ಹೇಗೆ ಕ್ಲೇಮ್ ಮಾಡ್ಕೊಳ್ಳೋದು, ಇದನ್ನು ಏನು ಮಾಡೋದು, ಪಿ ಎಫ್ ನಂಬರ್ ಇದು ಏನು ಯೂಸು ಅನ್ನುವಂಥದ್ದು ತುಂಬ ಜನಕ್ಕೆ ಗೊತ್ತಿಲ್ಲ. ಯಾರಿಗೆ ಗೊತ್ತಿಲ್ಲ, ಯಾರಿಗೆ ಹೆಚ್ಚಿನದಾಗಿ ತಿಳ್ಕೊಬೇಕು ಅನ್ನುವಂಥದ್ದೊಂದು ಆಸೆ ಇದ್ದರೆ ಒಂದು ಕೆಳಗಡೆ ಕಮೆಂಟ್ ಹಾಕಿ, ನಾನು ನಿಮಗೆ ರಿಪ್ಲೈ ಪೂರ್ತಿಯಾಗಿ ನಿಮಗೆ ಅದನ್ನು ಹೇಳ್ತೇನೆ. ಈ E S I C P F ಅನ್ನುವಂಥದ್ದು ತುಂಬ ಉಪಯೋಗ. ಈ ಪಿ ಎಫ್ ಅನ್ನುವಂಥದ್ದು ತುಂಬಾ ಉಪಯೋಗ. ಯಾಕಂತ ಹೇಳಿದರೆ ನೀವು ನೀವು ಸಂಬಳ ತಗೋಬೇಕಾದ್ರೆ ಅದನ್ನು ಏನು ಸೇವಿಂಗ್ಸ್ ಮಾಡಲ್ಲ, ಆದರೆ ಕಂಪ್ನಿ ಮತ್ತು ನಿಮ್ಮ ಕಡೆಯಿಂದ ಕಂಪ್ನಿನೇ ಗೊತ್ತಿಲ್ಲದ ಹಾಗೆ ನಿಮ್ಮ ಅಕೌಂಟಲ್ಲೇ ಸೇವ್ ಮಾಡಿರುತ್ತೆ. ಅದನ್ನು ನೀವು ಒಂದು ಮೂರು ವರ್ಷ ಆದಮೇಲೆ ಕ್ಲೇಮ್ ಮಾಡಿಕೊಂಡ್ರೆ ನಿಮಗೆ ಒಂದು ದೊಡ್ಡ ಮೊತ್ತದ ಅಮೌಂಟ್ ಸಿಗುತ್ತೆ. ಆಗ ನೀವು ಅದನ್ನು ಏನೋ ಏನೋ ಒಂದು ದೊಡ್ಡ ಕೆಲಸಕ್ಕಾಗಿ ಬಳಸ್ಕೋಬೋದು. ಇದು ಪಿ ಎಫಿನ ಉಪಯೋಗ. ಇ ಎಸ್ ಐ ಸಿ ಅಂತ ಹೇಳಿದರೆ ಮೆಡಿಕಲ್ ಎಮರ್ಜೆನ್ಸಿಗೋಸ್ಕರ. ನಿಮಗೆ ಏನಾದರೂ ಆಯಿತು ಅಂತ ಹೇಳಿದಾಗ ಆಗ ನಿಮ್ಮ ಹತ್ರ ಏನು ಅಮೌಂಟ್ ಇರೋದಿಲ್ಲ, ಆಗ ಇ ಎಸ್ ಐ ಸಿನ ಕ ಕ್ಲೈಮ್ ಮಾಡ್ಕೋಬೋದು. ಇ ಎಸ್ ಐ ಸಿನೂ ಕ್ಲೈಮ್ ಮಾಡ್ಕೋಬೋದು. ಇನ್ನು ಕೆಲವು ಕಂಪ್ನಿಗಳಲ್ಲಿ ಅವರ ಕಡೆಯಿಂದ ಇನ್ಶೂರೆನ್ಸ್ ಅನ್ನುವಂಥದ್ದು ಒಂದು ಪ್ರತ್ಯೇಕವಾಗಿರುತ್ತೆ, ಆಗ ಅದನ್ನು ಕ್ಲೈಮ್ ಮಾಡ್ಕೋಬೋದು. ಒಂದು ತ್ರೀ ಲ್ಯಾಕ್ ಆಗಿದ್ದು ಅದನ್ನು ಕ್ಲೈಮ್ ಮಾಡ್ಕೋಬೋದು. ಈ ಕಂಪ್ನಿಗೆ ಹೋದಾಗ E S I C P F ತುಂಬ ಜನ ಬೇಡ ಅಂತೀರ, ಆದರೆ ಇದನ್ನು ನೀವು ಮಾಡ್ಕೊಳ್ಳಿ. ಇದು ನಿಮಗೆ ಮುಂದಿನ ದಿನಗಳಲ್ಲಿ ಈಗ ನಿಮಗೆ ಸ್ಯಾಲ್ರಿ ಬರುವಾಗ ಇದು ಕಟ್ಟಾಗಿ ಬರುತ್ತೆ, ನನಗೆ ಸಾಕಾಗಲ್ಲ ಅನ್ನುವಂಥದ್ದು ಇರ್ಬೋದು. ಆದರೆ ಇದು ನಿಮಗೆ ಗೊತ್ತಿಲ್ಲದ ಹಾಗೆ ಸೇವಿಂಗ್ಸ್ ಆಗ್ತಾ ಇರುತ್ತೆ. ಅದನ್ನು ನೀವು ಯಾವಾಗ ಬೇಕಾದರೂ ಕ್ಲೈಮ್ ಮಾಡ್ಕೋಬೋದು ಎಮರ್ಜೆನ್ಸಿಗೋಸ್ಕರ. ಆದರೆ ನಿಮ್ಮದು ಸ್ಯಾಲ್ರಿ ಬಂದಾಗ ನೀವು P F E S I ಸಿಗೆ ಆ್ಯಡ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದರೆ ಸ್ಯಾಲ್ರಿ ಅವತ್ತಿದ್ದು ಅವತ್ತಿಗೆ ಮುಗಿದು ಹೋಗುತ್ತೆ. ಆದರೆ ನಿಮ್ಮ ಹತ್ರ ಸೇವಿಂಗ್ಸ್ ಅನ್ನುವಂಥದ್ದು ಏನೂ ಇರೋದಿಲ್ಲ. ಅದಕ್ಕೋಸ್ಕರ P F E S I C ಮಾಡ್ಕೊಳ್ಳಿ, ನಿಮಗೆ ಎಲ್ಲ ಕಂಪ್ನಿಗಳಲ್ಲಿ ಇರುತ್ತೆ. ಇನ್ನೊಂದು ವಿಷಯನ ನಾನು ಹೇಳ್ತೇನೆ. ಇನ್ನು ಕೆಲವು ಕಂಪ್ನಿಗಳು ಸಿ ಟಿ ಸಿ, ನಿಮ್ಮ ಸ್ಯಾಲ್ರಿನ ಸಿ ಟಿ ಸಿ ಅಂತ ಮೆನ್ಷನ್ ಮಾಡ್ತಾರೆ. ಸಿ ಟಿ ಸಿ ಅಂದ ತಕ್ಷಣ ಪಿ ಎಫ್ ಮತ್ತು ಇ ಎಸ್ ಐ ಸಿಯಲ್ಲಿ ಎಂಪ್ಲಾಯರ್ ಶೇರ್ ಹದಿಮೂರು ಪರ್ಸೆಂಟ್ ಏನು ಕೊಡ್ತಾರೆ, ಎಂಪ್ಲಾಯಿ ಶೇರ್ ಹನ್ನೆರಡು ಪರ್ಸೆಂಟ್ ನಿಮ್ಮ ಕಡೆಯಿಂದ ಏನು ಕಟ್ಟಾಗುತ್ತೆ, ಅದು ಎರಡು ನಿಮ್ಮ ಸ್ಯಾಲ್ರಿಯಿಂದಲೇ ಟೋಟಲ್ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ನಿಮ್ಮ ಸ್ಯಾಲ್ರಿಯಿಂದ ಡಿಡಕ್ಟ್ ಆಗುತ್ತೆ. ಇದು ಸಿ ಟಿ ಸಿ ಅನ್ನುವಂಥದ್ರ ಅರ್ಥ. ಮಂತ್ಲಿ ಸಿ ಟಿ ಸಿ ಎಷ್ಟು ಸ್ಯಾಲ್ರಿ ಕೊಟ್ಟಿರ್ತಾರೆ, ಆ ಸಿ ಟಿ ಸಿಯಲ್ಲಿ ಎಂಪ್ಲಾಯರ್ ಶೇರ್, ಎಂಪ್ಲಾಯಿ ಶೇರ್ ಎರಡು ನಿಮ್ಮ ಸ್ಯಾಲ್ರಿಯಿಂದಲೇ ಡಿಡಕ್ಟ್ ಆಗುತ್ತೆ. ಇದನ್ನು ನೀವು ತಿಳ್ಕೋಬೇಕು. ಓಕೆ, ಇವತ್ತು ಇದಿಷ್ಟು ಹೇಳ್ತಾ ಇದ್ದೇನೆ. ನಿಮಗೆ ಹೆಚ್ಚಿನದಾಗಿ ಬೇಕು ಅಂತ ಹೇಳಿದರೆ ನೀವು ತಿಳಿಸಿ, ನಿಮಗೆ ಹೆಚ್ಚಿನದಾಗಿ ಹೇಳಿಕೊಡ್ತೇನೆ. ನಿಮಗೆ ಯಾರಿಗಾದರೂ ಇ ಎನ್ ನಂಬರ್ ಆ್ಯಕ್ಟಿವೇಶನ್ ಮಾಡೋದಕ್ಕೆ ಗೊತ್ತಾಗಿಲ್ಲ ಅಂತ ಹೇಳಿದರೆ ತಿಳಿಸಿ, ನಾನೇ ಖುದ್ದಾಗಿ ನಿಮಗೆ ಮಾಡಿಕೊಡ್ತೇನೆ. ಅಷ್ಟರವರೆಗೆ ಮುಂದಿನ ಸಂಚಿಕೆಯಲ್ಲಿ ನಾನೊಂದು ಹೊಸ ವಿಷಯದೊಂದಿಗೆ ಬರ್ತೀನಿ. ಅದಿಷ್ಟರ ದಿನದ ಒಳಗೆ ನೀವು ಇದನ್ನು ನೋಡ್ತಾ ಇರಿ. ನಿಮ್ಗೆ ಏನಾದರೂ ಡೌಟ್ ಬಂದರೆ ಕೆಳಗಡೆ ಕಮೆಂಟ್ ಮಾಡಿ, ನಾನು ನಿಮಗೆ ಯಾವತ್ತೂ ಎಂದಿಗೂ ಸಹಾಯವನ್ನು ಮಾಡ್ತೇನೆ. ಇದಿಷ್ಟನ್ನು ಹೇಳ್ತಾ ಇಂದಿನ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಒಂದು ಹೊಸ ವಿಷಯದೊಂದಿಗೆ ಸಿಗ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ. ಧನ್ಯವಾದಗಳು.